ಅಗಲಿದ ಗುರುಮಾತೆಗೆ ದಾಂಡೇಲಿ ನಗರದ ಹಳೆದಾಂಡೇಲಿಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ನುಡಿನಮನ. ಅಗಲಿದ ಗುರುಮಾತೆ ಶಾಲಿನಿ ಗೋವಿಂದ ಶಾನ್ಬಾಗ್ ಅವರಿಗೆ ಹಳೆದಾಂಡೇಲಿಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ನುಡಿನಮನ ಸಲ್ಲಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅಂಕೋಲ ತಾಲೂಕಿನ ಬೆಳಂಬಾರದಲ್ಲಿ ವೃತ್ತಿಯನ್ನು ಆರಂಭಿಸಿ, ಆ ನಂತರ ಹಳೆದಾಂಡೇಲಿಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುದೀರ್ಘ 23 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ, ಆ ನಂತರ ಪದೋನ್ನತಿಗೊಂಡು ಡಿಎಫ್ಎ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ವರ್ಗಾವಣೆಗೊಂಡು ಅಲ್ಲಿಯೂ ಅನುಪಮ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿ ವಿಶ್ರಾಂತ ಜೀವನವನ್ನು ನಡೆಸುತ್ತಿದ್ದ ಸರಳ ಸಜ್ಜನಿಕೆಯ ಹಾಗೂ ಮಾತೃ ಹೃದಯದ ಗುರುಮಾತೆ ಶಾಲಿನಿ ಗೋವಿಂದ ಶಾನ್ಬಾಗ್ ಅವರು ಇತ್ತೀಚೆಗೆ ವಿಧಿವಶರಾಗಿದ್ದು, ಮೃತರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಅವರಿಂದ ಕಲಿತು ಹೋದ ಹಳೆ ವಿದ್ಯಾರ್ಥಿಗಳು ಸೇರಿ ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ನುಡಿನಮನ ಕಾರ್ಯಕ್ರಮದಲ್ಲಿ ಪ್ರಸಕ್ತ ಹೊನ್ನಾವರದಲ್ಲಿ ನೆಲೆಸಿರುವ ಹಳೆ ವಿದ್ಯಾರ್ಥಿ ಸೀತಾಕಾಂತ್, ಸ್ಥಳೀಯವಾಗಿರುವ ಹಳೆ ವಿದ್ಯಾರ್ಥಿಗಳಾದ ರಘುವೀರ್ ಪೈ, ವಿಜಯ್ ಉಪ್ಪಾರ್, ರತ್ನಮ್ಮಯ್ಯ, ಪದ್ಮಜ, ಅಕ್ಕವ್ವ, ಮಂಗಳ ಹಾಗೂ ದಿವಂಗತ ಶಾಲಿನಿ ಗೋವಿಂದ ಶಾನ್ಬಾಗ್ ಅವರ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು ಭಾಗವಹಿಸಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದದವರು ಅಗಲಿದ ಚೇತನ ದಿವಂಗತ ಶಾಲಿನಿ ಗೋವಿಂದ ಶಾನ್ಬಾಗ್ ಅವರಿಗೆ ಗೌರವಪೂರ್ವಕವಾಗಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಹಳೆ ವಿದ್ಯಾರ್ಥಿಗಳು ದಿವಂಗತ ಶಾಲಿನಿ ಗೋವಿಂದ ಶಾನ್ಬಾಗ್ ಅವರ ವ್ಯಕ್ತಿತ್ವ, ಸಮಾಜಮುಖಿ ಬದ್ಧತೆ, ಶೈಕ್ಷಣಿಕ ಕಾಳಜಿ ಮತ್ತು ಸೇವಾ ಕೈಂಕರ್ಯವನ್ನು ವಿಶೇಷವಾಗಿ ಸ್ಮರಿಸಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿದರು.
ಉಪಾಧ್ಯಾಯರೇ ಹಾಗೂ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ಎಲ್ಲ ಮುದ್ದು ಮಕ್ಕಳೇ ಹಾಗೂ ಕಿನಿ ಟೀಚರ್ ಕೈಯಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಬಳಗವೇ ಹಾಗೂ ಶಾನ್ಬಾಗ್ ಕುಟುಂಬಸ್ಥರೇ, ಬಹುಶಃ ಇವತ್ತು ನಿಮ್ಮ ಮೇಡಮ್ ಹೇಳಿದ ಹಾಗೆ ಒಂದು ದುಃಖದ ಸಂಗತಿ. ಇವತ್ತೆಲ್ಲರೂ ಕೂಡ ಬಹಳಷ್ಟು ಒಂದೇನೋ ನಾವು ಕಳ್ಕೊಂಡಂಗೆ ಆಗ್ಯದ. ಇವತ್ತು ಈ ಶ್ರದ್ಧಾಂಜಲಿ ಕಾರ್ಯಕ್ರಮ ಇದೇ ಶಾಲೆಯಲ್ಲಿ ಅಂತಂದರೆ ಬಹಳ ಒಂದು ಹೆಮ್ಮೆ ವಿಷಯ ಕೂಡ ಹೌದು. ಸುದೀರ್ಘ 37 ವರ್ಷದ ಒಂದು ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಿವೃತ್ತಿ ಹೊಂದಿ 25 ವರ್ಷದವರೆಗೆ ನಿವೃತ್ತಿ ಜೀವನವನ್ನು ಸಾಗಿಸ್ತಾ, ಕಳೆದ ಒಂದು 3-4 ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಾ ಮೊನ್ನೆ ಡಿಸೆಂಬರ್ 21ನೇ ತಾರೀಕದಂದು ಇವರು ದೇಹವನ್ನು ತ್ಯಜಿಸಿದ್ದಾರೆ. ಇವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರ್ಲಿ ಅಂತ ಹೇಳ್ತಾ, ಜೊತೆಗೆ ಇವರು ಬಹಳ ವಿದ್ಯಾರ್ಥಿಗಳ ಮೇಲೆ ಬಹಳ ಒಂದು ಕಾಳಜಿ.
ಅದೇ ಒಂದು ಇವತ್ತು ನೋಡ್ಲಿಕ್ಕೆ ಸಿಗ್ತದೆ. ಅವರ ಒಂದು ಈಗೇನು ಹಳೆ ವಿದ್ಯಾರ್ಥಿಗಳು ಬಂದಾರಲ್ಲ, ಅವರೆಲ್ಲ ಅವ್ರ ಕೈಯಲ್ಲೇ ಕಲ್ತಿರ್ತಕ್ಕಂಥವ್ರು. ಬಹುಶಃ ನನಗೂ ಅವ್ರು ಹೇಳ್ತಾ ಇದ್ದರು, ಅವರ ಒಂದು ನೆನಪುಗಳನ್ನ, ಸಿಹಿ ನೆನಪುಗಳನ್ನ ನನ್ನ ಜೊತೆಗೆ ಹಂಚಿಕೊಳ್ಳುವಂಥ ಸಂದರ್ಭದಲ್ಲಿ ಬಹಳಷ್ಟು ನೆನಪುಗಳನ್ನ ಅವ್ರು ಹೇಳಿದರು. ಮೊದಲನೇದಾಗಿ ಅವರು ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ್ದು ತಮ್ಮ ಸ್ವಗ್ರಾಮದ ಬೆಳಂಬರದಲ್ಲಿ. ತದನಂತರದಲ್ಲಿ ಮದುವೆಯಾಗಿ ಇಲ್ಲಿ ಬಂದಾಗ ಇಲ್ಲಿ ಈ ಒಂದು ಶಾಲೆಯಲ್ಲಿ ಸತತ 21 ವರ್ಷದವರೆಗೆ ಸೇವೆಯನ್ನು ಸಲ್ಲಿಸಿ, ತದನಂತರ ಇಲ್ಲಿಂದ ಪದೋನ್ನತಿ ಹೊಂದಿ ಮುಖ್ಯೋಪಾಧ್ಯಾಯರಾಗಿ DFA ಶಾಲೆಯಲ್ಲಿ, ಇದು ದಾಂಡೇಲಿ ಶಾಲೆಯ, ದಾಂಡೇಲಿ ಊರಿನಲ್ಲೇ DFA ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿ, ತಮ್ಮ ವೃತ್ತಿ ಜೀವನದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳನ್ನು ಒಳ್ಳೆಯ ಮಾರ್ಗದರ್ಶನ ನೀಡಿ, ಒಳ್ಳೆಯ ಶಿಕ್ಷಣವನ್ನು ನೀಡುವಲ್ಲಿ ಬಹಳಷ್ಟು ಅವರು ಶ್ರಮವನ್ನು ವಹಿಸಿದ್ದಾರೆ. ಜೊತೆಗೆ ಅವರ ಜೀವನ ಬಹಳ ಸರಳ ಜೀವನ. ಅವರು ಯಾರೇ ಮನೆಗೆ ಬರಲಿ, ಅವ್ರಿಗೆ ಊಟ ಮಾಡಲು ಬಿಡ್ತಾ ಇರಲಿಲ್ಲ. ಬಹುಶಃ ಅವ್ರ ಜೊತೆಗೆ ಸಹವಾಸ ಹೊಂದಿರತಕ್ಕಂಥ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ. ಅಂಥ ಒಂದು ಸರಳ ಸಜ್ಜನಿಕೆಯ ಜೀವನವನ್ನು ವಹಿಸಿರ್ತಕ್ಕಂಥ ಇವರ ಒಂದು ಜೀವನ ಶೈಲಿಯೇ ನಮಗೆ ಆದರ್ಶ. ಅವರ ಒಂದು ಜೀವನ ಶೈಲಿಯಲ್ಲಿ ನಾವೆಲ್ಲರೂ ಕೂಡ ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಜೀವನದ ಏನು ಸಿದ್ಧಾಂತಗಳಿದ್ದು ಅವನ್ನೆಲ್ಲ ನಾವು ಪಾಲಿಸೋಣ ಅಂಥೇಳಿ ಒಂದೆರಡು ಮಾತನ್ನು ಮುಗಿಸ್ತೀನಿ. ಓಂ ಶಾಂತಿ.